ನಗರದ ಪ್ರತಿಷ್ಠಿತ ಕಲ್ಯಾಣ ಮಂಟಪ ಅದು. ಭರ್ಜರಿಯಾಗಿ ಮದುವೆಯೊಂದು ನಡೀತಾ ಇದೆ ಅಲ್ಲಿ. ಗಂಡು ಹೆಣ್ಣಿನ ಕಡೆಯವರು ಭರದಿಂದ ಅಡ್ಡಾಡ್ತಾ ಇದ್ದಾರೆ. ಸಂತಸಕ್ಕೆ ಲೆಕ್ಕವೇ ಇಲ್ಲ. ಗಂಡಿನ ಕಡೆಯವರಿಗೆ ಇರೋ ಒಬ್ನೇ ಮಗನ ಕಲ್ಯಾಣದ ಸಂಭ್ರಮ ಅದು. ಹೆಣ್ಣಿನ ಕಡೆಯವರಿಗೆ ಮುದ್ದಿನ ಕಿರಿಮಗಳ ಮದುವೆ. ಶಶಿಧರ್ ವೆಡ್ಸ್ ಪೃಥಾ ಅನ್ನೋ ಚಂದದ ಅಕ್ಷರಗಳು ಮದುವೆಗೆ ಬಂದಿರೋರ್ಗೆಲ್ಲ ಎದ್ದು ಕಾಣಿಸೋ ಹಾಗಿತ್ತು. ಮಂಟಪದಲ್ಲಿ ಕೂತು ಶಾಸ್ತ್ರಿಗಳು ಹೇಳ್ದಂತೆ ಮಾಡ್ತಾ ಇದ್ದ ಶಶಿಧರ್ ಮುಖದಲ್ಲಿ ಮದುಮಗನ ಕಳೆ ಎದ್ದು ಕಾಣ್ತಾ ಇತ್ತು. ಮದುಮಗಳನ್ನ ಕರ್ಕೊಂಡ್ ಬನ್ನಿ ಅನ್ನೋ ಆಜ್ಞೆ ಸಿಕ್ಕುತ್ತೆ ಪುರೋಹಿತರಿಂದ. ಹೆಂಗಸರು ಹೋಗಿ ಮದುಮಗಳನ್ನ ಕರ್ಕೊಂಡು ಬರ್ತಾರೆ. ಕಡುಗೆಂಪು ಬಣ್ಣದ ರೇಷ್ಮೆ ಸೀರೆ, ಅದೇ ಬಣ್ಣದ ಬಂಗಾರದ ಅಂಚಿರೋ ಬ್ಲೌಸ್, ಕುತ್ತಿಗೆಯಲ್ಲಿ ಒಂದು ಟೆಂಪಲ್ ಡಿಸೈನ್ನ ನೆಕ್ಲೆಸ್, ಜೊತೆಗೆ ಒಂದು ಪುಟ್ಟ ಒಂದಂಗುಲದ ಸರ, ಪುಟ್ಟ ನಡುವಿಗೆ ಚಂದದ ಸೊಂಟದ ಪಟ್ಟಿ, ಕೈಯಲ್ಲಿ ಕಡುಗೆಂಪಾದ ಮೆಹಂದಿ ಅವಳ ಸೌಂದರ್ಯಕ್ಕೆ ಇನ್ನೆಷ್ಟು ಮೆರುಗು ನೀಡಿದ್ವೋ. ಮುಖದಲ್ಲಿ ಏನೋ ಸಾಧಿಸಿದ ಕಳೆ. ಒಟ್ನಲ್ಲಿ ಅವಳ ಜೀವನದ ಅತ್ಯಂತ ಸಂತೋಷ ಭರಿತ ದಿನವಿದು. ಹಿರಿಯರ ಆಣತಿಯಂತೆ ತನ್ನವನಾಗ ಹೊರಟಿರೋನ ಪಕ್ಕ ಹೋಗಿ ಕೂರ್ತಾಳೆ ಅವಳು. ಅವಳನ್ನ ನೋಡಿ ಮುಗುಳು ನಗೆ ಬೀರಿದ ಶಶಿಧರ್ ಕಣ್ಣಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ. ಬಾಗಿದ ಅವಳ ತಲೆ, ನೆಲ ನೋಡಿದ ಕಂಗಳೇ ಅದಕ್ಕೆ ಉತ್ತರ. ಮಂತ್ರಗಳು ಮೊಳಗ್ತಾ ಇರ್ಬೇಕಾದ್ರೆ ತನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂತೆ ಹಾಗೆ ಹಳೆಯ ನೆನಪುಗಳಿಗೆ ಜಾರ್ತಾಳೆ ಪೃಥಾ. ಪದವಿ ಪೂರ್ವ ಕಾಲೇಜಿನ ತರಗತಿ ಅದು. ಹೊಸ ಶೈಕ್ಷಣಿಕ ವರ್ಷದ ಮೊದಲ ದಿನ. ಮಕ್ಕಳು ತಮ್ಮ ಬಾಲ್ಯಾವಸ್ಥೆಗೆ ಅಂತ್ಯ ಹಾಡೋ ಸಮಯ. ತರಗತಿಯ ಎರಡನೇ ಬೆಂಚ್ನಲ್ಲಿ ಒಬ್ಬಂಟಿಯಾಗಿ ಕೂತಿದ್ಲು ಪೃಥಾ. ಒಂಟಿಯಾಗಿರೋದು ಅವಳಿಗಿಷ್ಟ. ಆದ್ರೆ ಒಮ್ಮೆ ಹೃದಯಕ್ಕೆ ಹತ್ರವಾದ್ರೆ ಅವರನ್ನ ಬಿಟ್ಟು ಕೊಡೋ ಮಾತೇ ಇಲ್ಲ. ಫಸ್ಟ್ ಕ್ಲಾಸ್ ಜೀವಶಾಸ್ತ್ರದ್ದು. ಮೇಡಮ್ ಕ್ಲಾಸ್ ಒಳಗಡೆ ಬಂದು ವಿದ್ಯಾರ್ಥಿಗಳಿಗೆ ತಮ್ಮನ್ನ ಪರಿಚಯಿಸ್ಕೊಂಡು ಹಿಂದಿನ ವರ್ಷದ ಜ್ಞಾನ ಪರೀಕ್ಷಿಸೋಕೆ ಕೆಲವು ಪ್ರಶ್ನೆಗಳನ್ನ ಕೇಳತೊಡಗ್ತಾರೆ. ಮೊದಲ ಮೂರು ಪ್ರಶ್ನೆಗಳಿಗೆ ಅವರು ಮುಗಿಸುವಷ್ಟರಲ್ಲೇ ಉತ್ತರ ಹೇಳಿಬಿಟ್ಟಿದ್ಲು ಪೃಥಾ. ನಾಲ್ಕನೇ ಪ್ರಶ್ನೆ ಅವಳನ್ನ ಯೋಚಿಸುವಂತೆ ಮಾಡಿತ್ತು. ಕೆಲ ಕ್ಷಣಗಳ ನಂತರ ಅವಳ ಪಕ್ಕವೇ ಯಾರೋ ಉತ್ತರ ಹೇಳಿದ ಅನುಭವವಾದಾಗ ಪಕ್ಕಕ್ಕೆ ತಿರುಗ್ತಾಳೆ. ಸರಿಯಾದ ಉತ್ತರ ನೀಡಿ ತಣ್ಣಗೆ ಕುಳಿತಿದ್ದ ಹುಡುಗನೊಬ್ಬ. ಮೊದಲ ನೋಟದಲ್ಲೇ ಕಣ್ಣು ಸೆಳೆಯುವ ರೂಪ ಅವನದ್ದು. ಆಗಷ್ಟೇ ಚಿಗುರಿದ ಕುಡಿ ಮೀಸೆ ಕೆಳಗೆ ನಗು ಸೂಸ್ತಾ ಇರೋ ಪುಟ್ಟ ತುಟಿಗಳು. ವಾವ್ ಅನ್ಕೋತಾಳೆ ಮನದಲ್ಲೇ ಅವನನ್ನ ನೋಡಿ. ಅವನನ್ನ ನೋಡ್ದಾಗ್ಲಿಂದ ತರಗತಿಯ ಉಳಿದ ಸಮಯ ಅವಳ ಏಕಾಗ್ರತೆ ಎಲ್ಲೋ ಹಾರ್ ಹೋದ ಹಾಗೆ ಅನುಭವವಾಗಿತ್ತು. ಪದೇ ಪದೇ ಅವನತ್ತ ಹೊರಳ್ತಾ ಇರೋ ಅವಳ ಕಣ್ಣುಗಳನ್ನ ಬೋರ್ಡ್ನತ್ತ ಸಾಗ್ಸೋದೇ ಒಂದು ದೊಡ್ಡ ವಿಷಯವಾಗಿ ಬಿಟ್ಟಿತ್ತು ಅವಳಿಗೆ. ಎರಡನೇ ಅವಧಿಯ ನಂತರ ಬ್ರೇಕ್ ಸಮಯದಲ್ಲಿ ತಾನು ಕುಳಿತ ಜಾಗದಿಂದ ಎದ್ದು ನಿಲ್ತಾನೆ ಅವನು. ಆಗ್ಲೇ 5 ಅಡಿ 11 ಇಂಚಿನಷ್ಟಿರ್ಬೇಕೇನೋ ಅವನು. ನಿಬ್ಬೆರಗಾಗಿ ಅವನನ್ನೇ ನೋಡ್ತಾ ಕುಳಿತು ಬಿಡ್ತಾಳೆ ಪೃಥಾ. ಅವನನ್ನ ನೋಡಿದ ಕೆಲವೇ ಕ್ಷಣಗಳಲ್ಲಿ ಅದೆಂಥದ್ದೋ ಮೋಡಿ ಮಾಡಿದ ಅನುಭವ.
ಎಳೆ ಮನದಲ್ಲಿ ಮೊದಲ ಪ್ರೀತಿಯ ಚಿಟ್ಟೆಗಳು ಹಾರ್ತಾ ಇದೆ. ಲವ್ ಅಟ್ ಫಸ್ಟ್ ಸೈಟ್ ಆಗಿ ಹೋಗಿತ್ತು ಆ ಹುಡುಗನ ಮೇಲೆ ಪೃತಾಗೆ. ಮೊದಲ ದಿನವೇ ಅವಳ ಮನದಲ್ಲಿ ಅಚ್ಚಾಗಿ ಹೋಗಿದ್ದ ಆ ಹುಡುಗ. ಅವನ ಹೆಸರು ತಿಳ್ಕೊಳ್ಳೋ ಕುತೂಹಲ ಇದ್ದೇ ಇದೆ. ಆದ್ರೆ ಯಾರ್ ಬಳಿ ಕೇಳೋದು? ದಿನಗಳು ಹೀಗೆ ಸಾಗ್ತಾ ಇದ್ವು. ಶಾಲೆಯಲ್ಲಿ ಎಲ್ಲರ ಚಿತ್ತವನ್ನ ತನ್ನತ್ತ ಸೆಳೆದಿದ್ಲು. ಅದನ್ನ ಕಾಲೇಜ್ನಲ್ಲೂ ಮುಂದುವರಿಸಿದ್ಲು ಪೃಥಾ. ಓದಿನಲ್ಲಿ ಮುಂದಿದ್ದವಳು ಶಿಕ್ಷಕರ ಪ್ರೀತಿಗೆ ಪಾತ್ರಳಾಗಿದ್ದಷ್ಟೇ ಅಲ್ಲದೆ ಹಲವರು ಗೆಳೆತನ ಮಾಡ ಬಯಸೋ ಹುಡುಗಿಯಾಗಿದ್ಲು. ಒಂದು ದಿನ ಸ್ಪೋರ್ಟ್ಸ್ ಸಲುವಾಗಿ ಅವನ ಗೆಳೆಯರ ಜೊತೆಗೆ ಸರ್ನ ಪರ್ಮಿಷನ್ ಕೇಳದೆ ಕ್ಲಾಸ್ ಬಿಟ್ಟು ಹೋಗಿದ್ದ ಆ ಹುಡುಗ. ಮಾರನೇ ದಿನ ಅವರನ್ನೆಲ್ಲ ಹಿಡಿದ ಆ ಸರ್ ಸರಿಯಾಗಿ ವಿಚಾರಿಸ್ಕೊಂಡಿದ್ರು ಅವರನ್ನೆಲ್ಲ. ಆ ಹುಡುಗನನ್ನ ಕುರಿತು, ನೋಡೋಕೆ ಇನ್ನೋಸೆಂಟ್ ತರ ಇರೋದು, ಬೇಕಾದಾಗೆಲ್ಲ ಕ್ಲಾಸ್ ಬಂಕ್ ಮಾಡಿ ಓಡ್ ಹೋಗೋದು, ಏನೋ ನಿನ್ ಹೆಸರು ಅಂತ ಸರ್ ಕೇಳಿದಾಗ ಶಶಿಧರ್ ಸರ್ ಅಂತ ಹೇಳಿ ತಲೆ ತಗ್ಸಿದ್ದ ಆ ಹುಡುಗ. ನೀವೆಲ್ರೂ ಹೊರಗಡೆಗ್ ಬನ್ನಿ, ಇನ್ಯಾವತ್ತೂ ನೀವು ಕ್ಲಾಸ್ ಬಂಕ್ ಮಾಡಬಾರ್ದು ಅಂದವರು ಎಲ್ರನ್ನು ಕರ್ಕೊಂಡು ಕ್ಲಾಸ್ ಹೊರಗಡೆಗೆ ಹೋಗಿ ಅವರೆಲ್ರಿಗೂ ಹತ್ತು ಹತ್ತು ಬಸ್ಗೆ ಹೊಡೆಯೋಕೆ ಹೇಳಿದ್ರು. ಎಡಗೈಯಲ್ಲಿ ಬಲಗಿವಿ ಹಿಡಿದು ಬಲಗೈಯಲ್ಲಿ ಎಡಗಿವಿ ಹಿಡಿದು ಕೂತು ಏಳೋದು ನೋಡ್ತಾ ಇದ್ದವಳಿಗೆ ಅವನಿಗಿಂತ ಹೆಚ್ಚು ನೋವಾಗಿತ್ತು ಅಂದ್ರೂ ತಪ್ಪಾಗೋದಿಲ್ಲ. ಶಶಿಧರ್ ಅಂತ ತನ್ನ ಮನಸ್ಸು ಕದ್ದವನ ಹೆಸರನ್ನ ಮನದಲ್ಲೇ ಹೇಳ್ಕೊಳ್ತಾಳೆ ಪೃಥಾ. ಒಂದು ದಿನ ಫಿಸಿಕ್ಸ್ ಮೇಡಮ್ ಪೃತಾಳನ್ನ ಬುಕ್ಸ್ ತೆಗೆದುಕೊಂಡ್ ಬರೋಕೆ ಸ್ಟಾಫ್ ರೂಮ್ಗೆ ಕಳ್ಸಿದ್ರು. ಶಶಿಧರ್ ಪ್ರತ್ಯೇಕವಾಗಿ ಮೇಡಮ್ ಬಳಿ ಹೋಗಿ ತನ್ನ ಪುಸ್ತಕ ಕೇಳಿದಾಗ ಸ್ಟಾಫ್ ರೂಮಲ್ಲಿದೆ ಅಂತ ಹೇಳಿ ಅವನನ್ನ ಕೂಡ ಕಳ್ಸಿದ್ರು. ಅಲ್ಲಿ ಹೋಗಿ ತನ್ನ ಬುಕ್ ಮಾತ್ರ ತೆಗೆದುಕೊಂಡು ಬರ್ತಾ ಇದ್ದವನಿಗೆ ಎಲ್ಲಾ ಹುಡುಗಿಯರ ಪುಸ್ತಕಗಳನ್ನ ತೆಗೆದುಕೊಂಡು ಬರ್ತಾ ಇದ್ದ ಪೃಥಾ ಕಂಡಿದ್ಲು. ಹೇ, ಎಲ್ರು ನೋಟ್ಬುಕ್ ತಗೊಂಡ್ ಬರ್ಬೇಕಾ ಅಂತ ಕೇಳ್ತಾನೆ ಅವನು. ಅವನು ಮಾತಾಡ್ಸಿದ್ದೆ ತಡ, ಹುಡುಗಿಯ ಹೃದಯ ಬಡಿತ ಕ್ಷಣಕಾಲ ನಿಂತಿರೋ ಅನುಭವ ಆಗ್ತಾ ಇದೆ. ಹಾ, ಹೌದು, ಇಲ್ಲ ಅನ್ನುವಂತೆ ಹೇಳಿ ಅಲ್ಲಿಂದ ಓಡ್ ಬಂದಿದ್ಲು ಅವಳು. ಅದೊಂದೇ ಕ್ಷಣ ಸಾಕಲ್ವೇ ದಿನವಿಡೀ ಕೆನ್ನೆ ಕೆಂಪು ಮಾಡ್ಕೊಳ್ಳೋಕೆ? ಒಂದು ದಿನ ಕೆಮಿಸ್ಟ್ರಿ ಲ್ಯಾಬ್ನಿಂದ ಮ್ಯಾನ್ಯುಯಲ್ ತೆಗೆದುಕೊಂಡು ಬರ್ತಾ ಇದ್ದ ಪೃತಾಳ ದೃಷ್ಟಿ ಅವಳ ತರಗತಿಯ ಕಡೆಗೆ ಹೋಗಿತ್ತು. ಕಾರಿಡಾರ್ನಲ್ಲಿ ನಿಂತ ಶಶಿಧರ್ ಪೃತಾಳನ್ನೇ ನೋಡ್ತಾ ಒಬ್ನೇ ನಗ್ತಾ ಇದ್ದ. ಅದನ್ನ ನೋಡಿ ಪಟ್ಟನೆ ತನ್ನ ದೃಷ್ಟಿ ಬದಲಿಸ್ತಾಳೆ ಪೃಥಾ. ಅವನು ನಿಜವಾಗ್ಲೂ ನನ್ನನ್ನ ನೋಡಿ ನಕ್ಕಿದ್ದ? ಯಾಕಿರ್ಬಹುದು? ಇಡೀ ದಿನ ಅದೇ ಯೋಚನೆಯಲ್ಲಿ ಕಳೆದಿದ್ಲು ಪೃಥಾ. ಮೊದಲ ಪ್ರೀತಿಯೇ ವಿಶೇಷ, ಬಹುಬೇಗ ಮೈಮನವನ್ನ ಆವರಿಸ್ಕೊಂಡ್ಬಿಡತ್ತೆ. ದಿನಗಳು ಹೀಗೆ ತಮ್ಮ ಪಾಡಿಗೆ ತಾವು ಸಾಕ್ತಾ ಇದ್ವು. ಆಗಾಗ ಇಬ್ಬರ ನಡುವೆ ನೋಟವೊಂದು ವಿನಿಮಯವಾಗ್ತಾ ಇತ್ತು.
ಅಂದು ಪೃಥಾ ಹುಟ್ಟಿದ ದಿನ. ಪ್ರತಿದಿನ ಅವಳು ಕಾಲೇಜ್ಗೆ ಬರುವಾಗ ಶಶಿಧರ್ ಅದಾಗ್ಲೇ ಬಂದು ಬ್ಯಾಗ್ ಇಟ್ಟು ತನ್ನ ಗೆಳೆಯರೊಂದಿಗೆ ಒಂದು ರೌಂಡ್ ಕ್ಯಾಂಪಸ್ ಅಡ್ಡಾಡಿ ಬರ್ತಾ ಇದ್ದ. ಅವಳ ಪರಿಚಯದವರೆಲ್ಲರೂ ವಿಶ್ ಮಾಡ್ತಾರೆ ಪೃಥಾಗೆ. ನಗು ಮುಖದಲ್ಲೇ ಅವರೆಲ್ರಿಗೂ ಧನ್ಯವಾದ ತಿಳಿಸಿ ಕ್ಲಾಸ್ ಶುರುವಾದ ಮೇಲೆ ಬೋರ್ಡ್ ಕಡೆ ದೃಷ್ಟಿ ನೀಡ್ತಾಳೆ ಪೃಥಾ. ಇಡೀ ದಿನ ಎಲ್ರೂ ಪೃಥಾಗೆ ವಿಶ್ ಮಾಡ್ತಲೇ ಇದ್ರು. ಆದ್ರೆ ಅದ್ರ ಕಡೆ ಗಮನ ಇರ್ಲಿಲ್ಲ ಶಶಿಧರ್ಗೆ. ಮಾರನೇ ದಿನ ಕಾಲೇಜ್ ಬಿಟ್ಟು ಪಕ್ಕದ ತರಗತಿಲಿದ್ದ ತನ್ನ ಗೆಳತಿಗೋಸ್ಕರ ಕಾಯ್ತಿರ್ಬೇಕಾರೆ ಆಗಷ್ಟೇ ಹೊರಗಡೆಗೆ ಬಂದ ಶಶಿಧರ್ ಪೃಥಾ ಹತ್ರಕ್ ಬಂದು, ನಿನ್ನೆ ನಿನ್ ಬರ್ಡೇ ಇತ್ತಂತೆ, ಹೌದಾ ಅಂತ ಕೇಳ್ತಾನೆ. ಹಾ ಅಂತಾಳೆ ಪೃಥಾ. ಮಾತಿನ ಮಲ್ಲಿಯಾಗಿದ್ದ ಪೃಥಾ ಅವನ್ ಮುಂದೆ ಮಾತ್ರ ಮೌನ ಗೌರಿಯಾಗಿದ್ಲು. ಬಿಲೇಟೆಡ್ ವಿಶಸ್ ಅಂತ ಅವನು ವಿಶ್ ಮಾಡಿ ಕೈ ಮುಂದೆ ಚಾಚಿದಾಗ ಅವಳು ಕೂಡ ಕೈ ಮುಂದೆ ಚಾಚಿ thanks ಅಂತ ಹೇಳ್ತಾಳೆ. ಆದ್ರೆ ಅವಳಿಗಾದ ಖುಷಿ ಅಷ್ಟಿಷ್ಟಲ್ಲ. ಅವನು ಹೋದ್ ಕೂಡ್ಲೆ ಅಕ್ಕಪಕ್ಕ ಯಾರು ಇಲ್ದೇ ಇರೋದನ್ನ ನೋಡಿ ಕುಣಿದಾಡ್ಬಿಡ್ತಾಳೆ ಪೃಥಾ ಅಲ್ಲೇ. ಮಿಡ್ ಟರ್ಮ್ ಎಕ್ಸಾಮ್ಗಳು ಹತ್ರ ಬಂದ ಕಾರಣ ಓದೋದ್ರ ಕಡೆಗೆ ಗಮನ ಕೊಟ್ಟಿದ್ಲು ಪೃಥಾ. ಎಕ್ಸಾಮ್ಸ್ ಎಲ್ಲ ಮುಗ್ದು ರಿಸಲ್ಟ್ ಕೂಡ ಹೊರಬಿದ್ದಿತ್ತು. PCMB ವಿಷಯಗಳಲ್ಲಿ ಇಬ್ರು ಒಂದೇ ಅಂಕ ಗಳಿಸಿದ್ರು. ಪೃಥಾ ಅವನಿಗಿಂತ 5 ಮಾರ್ಕ್ಸ್ ಕೆಮಿಸ್ಟ್ರಿಯಲ್ಲಿ ಹೆಚ್ಚು ತೆಗೆದ್ರೆ, ಶಶಿಧರ್ ಅವಳಿಗಿಂತ 5 ಮಾರ್ಕ್ಸ್ ಹೆಚ್ಚು ಬಯಾಲಜಿಯಲ್ಲಿ ಪಡೆದಿದ್ದ. ಅವಳು ಅವನಿಗಿಂತ ಲೆಕ್ಕದಲ್ಲಿ ಒಂದು ಅಂಕ ಹೆಚ್ಚಿಗೆ ತೆಗೆದ್ರೆ, ಅವನು ಅವಳಿಗಿಂತ ಒಂದು ಅಂಕ ಹೆಚ್ಚು ಫಿಸಿಕ್ಸ್ ಅಲ್ಲಿ ತೆಗೆದಿದ್ದ. ಆದ್ರೆ ಎರಡು ಭಾಷಾ ವಿಷಯಗಳಲ್ಲಿ ಹೆಚ್ಚು ತೆಗೆದ ಪೃಥಾ ಹಲವಾರು ಅಂಕಗಳ ಅಂತರದಲ್ಲಿ ಪ್ರಥಮ ಸ್ಥಾನ ಅಲಂಕರಿಸಿದ್ರೆ, ಶಶಿಧರ್ ಎರಡನೇ ಸ್ಥಾನ ಪಡೆದಿದ್ದ. ಈ ನಡುವೆ ಒಂದ್ ವಿಷಯ ಗಮನಿಸಿದ್ಲು ಪೃಥಾ. ಪಕ್ಕದ ಕ್ಲಾಸ್ನ ಸಹನಾ ಅನ್ನೋ ಹುಡುಗಿ ಶಶಿಧರ್ನ ಜೊತೆ ಸ್ವಲ್ಪ ಹೆಚ್ಚಾಗಿ ಕ್ಲೋಸ್ ಆಗ್ತಾ ಇರೋದನ್ನ ಗಮನಿಸಿದ್ಲು ಪೃಥಾ. ಅವರಿಬ್ರು ಕ್ಲೋಸ್ ಆಗ್ತಾ ಇರೋದನ್ನ ಕಂಡು ಚಿಂತೆಯಲ್ಲಿ ಬಿದ್ದು ಬಿಟ್ಟಿದ್ಲು ಪೃಥಾ. ನಾನು ಅವನನ್ನ ಮಾತಾಡ್ಸೋಕೆ ಇಷ್ಟು ಅಂಜುತ್ತೀನಿ, ಆದ್ರೆ ಆ ಸಹನ ಹೇಗೆ ಅದೆಷ್ಟು ಈಸಿಯಾಗಿ ಹರಟೆ ಹೊಡಿತಾಳೆ ಅಂದ್ಕೊಂಡಿದ್ಲು ಮನದಲ್ಲೇ ಪೃಥಾ. ಕ್ರಮೇಣ ಕೆಲವು ದಿನಗಳ ಕಾಲ ಪಾಪದ ಹುಡುಗಿ ಮೇಲೆ ದ್ವೇಷ ಬೆಳೆಸ್ಕೊಂಡು ಅಡ್ಡಾಡಿ ಬಿಟ್ಟಿದ್ಲು ಪೃಥಾ. ನೋಡ ನೋಡ್ತಾ ಇದ್ದಂತೆ ಮೊದಲನೇ ಪದವಿ ಪೂರ್ವ ವರ್ಷ ಮುಗ್ದು ರಜೆ ಕೂಡ ಸಿಕ್ಕಿತ್ತು. ರಿಸಲ್ಟ್ ಹೊರಬಿದ್ದಾಗ ಶಶಿಧರ್ ಹಾಗೆ ಪೃಥಾ ಇಬ್ರು ಒಂದೇ ಅಂಕ ಗಳಿಸಿ ಪ್ರಥಮ ಸ್ಥಾನ ಹಂಚ್ಕೊಂಡಿದ್ರು. ರಜೆಯಲ್ಲಿ ಅವನನ್ನ ನೆನೆಸ್ಕೊಳ್ತಾ ಅವನ್ ಮೇಲಿದ್ದ ಪ್ರೀತಿ ಮತ್ತಷ್ಟು ಆಳವಾಗಿ ಬೇರೂರಿತ್ತು ಪೃಥಾಳ ಮನದಲ್ಲಿ. ದ್ವಿತೀಯ PUCಯ ಮೊದಲನೇ ದಿನದಂದು ಪೃಥಾ ಅದೆಷ್ಟು ಹೊತ್ತು ಕಾದ್ರೂ ಶಶಿಧರ್ ಮಾತ್ರ ಬಂದಿರ್ಲೇ ಇಲ್ಲ. ಅವನು ನಾಳೆ ಬರಬಹುದೇನೋ ಅನ್ಕೊಂಡು ಸುಮ್ನಾಗಿ ಬ್ರೇಕ್ ಟೈಮ್ ಆದಾಗ ಹೊರಗಡೆಗೆ ಹೋಗಿದ್ಲು ಪೃಥಾ.
ಪಕ್ಕದ ಕ್ಲಾಸ್ನ ಕಾರಿಡಾರಲ್ಲಿ ತನ್ನ ಗೆಳೆಯನ ಜೊತೆಗೆ ನಗ್ನಗ್ತಾ ಮಾತಾಡ್ತಾ ಇದ್ದ ಶಶಿಧರ್. ಒಂದು ಕ್ಷಣ ಯೋಚನೆಗೆ ಬೀಳ್ತಾಳೆ. ನಂತರ ಅವಳಿಗೆ ಉತ್ತರ ಹೊಳೆದಿತ್ತು. ಸಿ ವಿಭಾಗಕ್ಕೆ ಹೋಗಿದ್ದಾನೆ ಅಂತ ತನ್ನಷ್ಟಕ್ಕೆ ತಾನೇ ಹೇಳ್ಕೊಂಡಿದ್ಲು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರೋರಿಗೆ ಟ್ರೈನಿಂಗ್ ಕೊಡೋಕೆ ಇರುವ ಕ್ಲಾಸ್ ಸಿ ವಿಭಾಗ. ಕೆಲವರು ಮೊದಲನೇ ವರ್ಷದಲ್ಲಿಯೇ ಅದಕ್ಕೆ ಅಡ್ಮಿಷನ್ ಮಾಡಿಸಿದ್ರೆ, ಇನ್ನು ಕೆಲವರು ಒಂದು ವರ್ಷ ಬಿಟ್ಟು ಮಾಡಿಸ್ತಾರೆ. ಅವರಲ್ಲಿಯೇ ಇವನು ಒಬ್ಬ ಅಂತ ತಿಳಿಯೋಕೆ ಹೆಚ್ಚು ಹೊತ್ತು ಬೇಕಾಗ್ಲಿಲ್ಲ ಪೃತಾಗೆ. ಮುಖ ಚಿಕ್ಕದಾಗಿ ಬಿಟ್ಟಿತ್ತು ಅವಳ್ದು. ಇನ್ನು ಅವನನ್ನ ಕ್ಲಾಸಲ್ಲಿ ನೋಡೋಕೆ ಆಗೋದಿಲ್ವಲ್ಲ ಅಂತ. ದಿನಗಳು ಹಾಗೆ ಸಾಕ್ತಾ ಇದ್ವು. ಪೃಥಾ ಓದಿನ ಕಡೆ ಗಮನ ಕೊಡ್ತಾ ಇದ್ರು ಅವಳ ಮನದಲ್ಲಿ ಬೇಜಾರಂತೂ ಇದ್ದೇ ಇತ್ತು. ಒಂದಿನ ಕಾಲೇಜ್ ಬಿಟ್ಮೇಲೆ ತನಗಿಂತ ಮುಂದೆಯೇ ಹೋಗ್ತಾ ಇದ್ದವನನ್ನ ನೋಡ್ತಾಳೆ. ಮನದಲ್ಲೇನೋ ವಿಚಿತ್ರ ಸಂಕಟ. ಇವತ್ತು ಶಶಿಧರ್ನ ಮಾತಾಡಿಸ್ಲೇಬೇಕು ಅನ್ಕೊಂಡು ನಡಿಗೆ ವೇಗ ಹೆಚ್ಚಿಸಿ ಅವನನ್ನ ತಲುಪ್ತಾಳೆ. ಹಾಯ್ ಅಂತಾಳೆ ಪೃಥಾ. ಸುತ್ತಲೂ ಒಮ್ಮೆ ನೋಡಿದ ಶಶಿಧರ್, ಹಾ ಹೇಳು ಅಂತಾನೆ. ತಪ್ಪು ತಿಳಿಬೇಡ, ಯಾವ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರೋದು ನೀನು ಅಂತ ಕೇಳ್ತಾಳೆ ಪೃಥಾ ಶಶಿಧರ್ಗೆ. ಇಂಜಿನಿಯರಿಂಗ್ ಎಂಟ್ರೆನ್ಸ್ ಎಕ್ಸಾಮ್ಗೆ ಅಂತಾನೆ ಶಶಿಧರ್. ಓ, ನೀಟ್ ಸೇರ್ಬೇಕಾ ಅಂತ ಕೇಳ್ತಾಳೆ ಪೃಥಾ. ಹೌದು, ಕರ್ನಾಟಕದಲ್ಲಿ ಸಿಕ್ಕಿದ್ರೆ ಸೇರ್ಬೇಕು ಅನ್ಕೊಂಡಿದೀನಿ ಅಂತಾನೆ ಅವನು. ಬುಕ್ಸ್ ಯಾವೆಲ್ಲ ರೆಫರ್ ಮಾಡ್ತಾ ಇದೀಯಾ ಅಂತ ಪೃಥಾ ಕೇಳಿದಾಗ, ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಅಂತಾನೆ ಅಷ್ಟೇ ಅವನು. ಓಹೋ, ನಾನು ಕೂಡ ಅದಕ್ಕೆ ಪ್ರಿಪೇರ್ ಆಗ್ತಾ ಇರೋದು. ನನ್ನ ಹತ್ರ ಬುಕ್ಸ್ ಕೂಡ ಇದೆ, ನಿನಗ್ ಬೇಕಾದ್ರೆ ಬಾರೋ ಮಾಡ್ಕೊಳ್ಬಹುದು ಅಂತ ಮುಗುಳು ನಗೆ ನೀಡಿ ಹೇಳ್ತಾಳೆ ಪೃಥಾ. ಹೌದಾ, ಯಾವ ಬುಕ್ ರೆಫರ್ ಮಾಡ್ತಾ ಇದೀಯಾ ನೀನು ಅಂತ ಕೇಳ್ತಾನೆ ಅವನು. ಗಣಿತಕ್ಕೆ ಮತ್ತೆ ಫಿಸಿಕ್ಸ್ಗೆ ಅರಿಹಂತ್ ಸೀರೀಸ್, ಕೆಮಿಸ್ಟ್ರಿಗೆ ಸಿಂಗೇಸ್ ಓದೋದು ಅಂತಾಳೆ ಅವಳು. ಸರಿ, ನನಗ್ ಬೇಕಾದ್ರೆ ನಾನು ಕೇಳ್ತೀನಿ ಅಂತಾನೆ ಅವನು. ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಇನ್ಯಾವಾಗ್ಲಾದ್ರೂ ಮಾತಾಡೋಣ ಅಂತ ಹೇಳ್ದವನು ಅಲ್ಲಿಂದ ನಡ್ದೇ ಬಿಟ್ಟ. ಅವನು ಹಾಗೆ ಹೋಗಿದ್ದನ್ನ ಕಂಡು ಸ್ವಲ್ಪ ಬೇಸರ ಅನ್ಸತ್ತೆ ಪೃಥಾಗೆ. ಅವನ ಪ್ರತಿಕ್ರಿಯೆ ನೀರಸ ಅನ್ಸಿತ್ತು ಹುಡುಗಿಗೆ. ಮತ್ತೆಂದು ಅವನ ಜೊತೆಗೆ ಮಾತಾಡಬಾರ್ದು ಅನ್ಕೊಳ್ತಾಳೆ ಮನದಲ್ಲೇ. ಕೆಲ ದಿನಗಳ ನಂತರ ಅಚ್ಚರಿ ಅನ್ನುವಂತೆ ಅವನೇ ಅವಳ ಬಳಿಗೆ ಬಂದಿದ್ದ. ಹಾಯ್, ಸ್ವಲ್ಪ ಮಾತಾಡ್ಬೇಕಿತ್ತು, ಫ್ರೀ ಇದ್ದೀರಾ ಅಂತ ಕೇಳ್ತಾನೆ. ಪ್ರತಿ ಕ್ಷಣವೂ ನಿಮ್ಮದೇ ಧ್ಯಾನದಲ್ಲಿರೋಳು ನಾನು, ನಿಮ್ಗೋಸ್ಕರ ಫ್ರೀ ಇರದೆ ಇರ್ತೀನಾ ಅಂತ ಮನದಲ್ಲೇ ಅಂದುಕೊಂಡವಳು, ಫ್ರೀಯಾಗೇ ಇದ್ದೀನಿ ಹೇಳಿ ಅಂತಾಳೆ. ಅದು ಮೊನ್ನೆ ಗೌರ್ಮೆಂಟ್ ಕೊಟ್ಟ ಬಯೋ ಅಸೈನ್ಮೆಂಟ್ ಮಾಡಿದ್ಯಾ ಅಂತ ಶಶಿಧರ್ ಕೇಳಿದಾಗ, ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಅಂತ ಸಂಕೋಚದಲ್ಲೇ ಹೇಳ್ತಾಳೆ ಪೃಥಾ. ಮಾಡಿದ್ಮೇಲೆ ಸ್ವಲ್ಪ ಕೊಡ್ತೀರಾ, ನನಗೆ ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾನೆ ಶಶಿಧರ್. ನಿನ್ಗೋಸ್ಕರ ನನ್ನ ಹೃದಯನೇ ಕಿತ್ಕೊಡ್ತೀನಿ, ಅಂಥದ್ರಲ್ಲಿ ಅಸೈನ್ಮೆಂಟ್ ಕೊಡಲ್ಲ ಅಂತೀನಾ ಅಂದ್ಕೊಳ್ತಾಳೆ ಮನದಲ್ಲೇ ಪೃಥಾ.
ಖಂಡಿತ ಕೊಡ್ತೀನಿ ಅಂತಾಳೆ ಬಾಯ್ಬಿಟ್ಟು. Thanks, ಸರಿ ನಾನಿನ್ ಬರ್ಲಾ ಅಂತ ಕೇಳ್ತಾನೆ ಶಶಿಧರ್. ಓಕೆ ಬಾಯ್ ಅಂತಾಳೆ ಪೃಥಾ. ಶಶಿಧರ್ ಅತ್ತ ಹೋದ್ ಕೂಡ್ಲೆ ಅಸೈನ್ಮೆಂಟ್ ಕೊಟ್ಟ ಆ ಪುಣ್ಯಾತ್ಮನ್ ಹೊಟ್ಟೆ ತಣ್ಣಗಿರ್ಲಿ ಅಂದ್ಕೊಳ್ತಾಳೆ ಮನದಲ್ಲೇ ಪೃಥಾ. ಅಸೈನ್ಮೆಂಟ್ ವಿಷಯಕ್ಕೆ ಸೀಮಿತವಾದ ಅವರ ಮಾತುಕತೆ ಸಬ್ಮಿಟ್ ಮಾಡಿದ ನಂತರ ನಿಂತು ಹೋಗಿತ್ತು. ಅವನ ಹುಟ್ಟಿದ ದಿನದಂದು ಅವನು ತನಗೆ ವಿಶ್ ಮಾಡಿದ್ದನ್ನ ನೆನಪಿಸ್ಕೊಂಡು ತಾನು ಕೂಡ ಅವನ ಬರ್ಡೇಗೆ ವಿಶ್ ಮಾಡಬೇಕು ಅನ್ಕೊಂಡಿದ್ಲು ಪೃಥಾ. ಬ್ರೇಕ್ ಸಮಯದಲ್ಲಿ ಅವಳ ಕ್ಲಾಸ್ನತ್ತವೇ ಬರ್ತಾ ಇದ್ದ ಶಶಿಧರ್ನನ್ನ ನೋಡಿ ಪೃಥಾಳ ಹೃದಯ ಬಡಿತ ಏರಿತು. ಇನ್ನೇನು ಅವನಿಗೆ ವಿಶ್ ಮಾಡಬೇಕು ಅನ್ನೋ ಅಷ್ಟರಲ್ಲೇ ಪಕ್ಕದ ಕ್ಲಾಸ್ನಿಂದ ಬಂದ ಸಹನಾ ಹ್ಯಾಪಿ ಬರ್ಡೇ ಹ್ಯಾಂಡ್ಸಮ್ ಅಂದಿದ್ಲು. ಅವಳ ಮಾತನ್ನ ಕೇಳಿದ ಪೃಥಾಗೆ ಉರ್ದೆ ಹೋಗಿತ್ತು. ಇವಳು ಕೂಡ ಹೋಗಿ ವಿಶ್ ಮಾಡಿದಾಗ ಅವನು thanks ಹೇಳೋ ಅಷ್ಟರಲ್ಲೇ ಅಲ್ಲಿಂದ ತನ್ನ ಕ್ಲಾಸ್ ರೂಮ್ ಸೇರಿದ್ಲು. ದಿನಗಳು ಯಾರಿಗೂ ಕಾಯೋದಿಲ್ಲ. PUC ಮುಗಿಸಿ ಬೇರೆ ಬೇರೆ ಕಾಲೇಜ್ ಸೇರ್ಕೊಂಡಿದ್ರು ಇಬ್ರು. ಕೆಲವು ದಿನಗಳ ನಂತರ ಓದಿನ ಒತ್ತಡದಲ್ಲಿ ಅವನನ್ನ ಮರ್ತೇ ಬಿಟ್ಟಿದ್ಲು ಪೃಥಾ. ಒಂದು ದಿನ ತಾನು ಜಾಬ್ ಮಾಡೋ ಕಂಪ್ನಿಯ ವತಿಯಿಂದ ಪಾರ್ಟಿ ಒಂದನ್ನ ಆಯೋಜಿಸಲಾಗಿತ್ತು. ಬೇರೆ ಕಂಪ್ನಿಯವರಿಗೂ ಆಹ್ವಾನ ಕೂಡ ಇತ್ತು. ಅಕಸ್ಮಾತಾಗಿ ಅವಳ ದೃಷ್ಟಿ ಬಾಗಿಲಿನತ್ತ ಹೋದಾಗ ಅಲ್ಲಿ ಒಳಗಡೆ ಬರ್ತಾ ಇರೋ ಶಶಿಧರ್ ಕಂಡಿದ್ದ. ಹೆಚ್ಚೇನೂ ಬದಲಾವಣೆ ಆಗಿರ್ಲಿಲ್ಲ ಅವನ ಮುಖದಲ್ಲಿ. ಅವನನ್ನ ನೋಡಿದ ಕೂಡ್ಲೆ ಹಳೆಯ ದಿನಗಳೆಲ್ಲ ಅವಳ ಕಣ್ಮುಂದೆ ಹಾಗೆ ಬಂದು ಹೋಗಿದ್ವು. ಅವನ ಕಣ್ಣಿಗೆ ಕಾಣಿಸ್ಕೊಳ್ಳೋಕು ಹೋಗ್ಲಿಲ್ಲ ಪೃಥಾ. ಎಲ್ಲಿ ತಾನು ಮತ್ತೆ ಸೋಲ್ತೀನೋ ಅನ್ನೋ ಭಯ ಅವಳಲ್ಲಿ. ಮೊದಲ ಪ್ರೀತಿ ಯಾವಾಗ ಬೇಕಾದ್ರೂ ಮತ್ತೆ ಹಸಿರಾಗಬಹುದು ಅಲ್ವಾ? ಹೀಗೆ ತಿಂಗಳುಗಳೇ ಕಳೆದು ಹೋಗಿದ್ವು. ಒಂದು ದಿನ ಪೃತಾಳ ತಂದೆ ಅವಳ ಬಳಿಗ್ ಬಂದು, ಮಗು, ನಮ್ ಅಂಗಡಿಯ ಖಾಯಂ ಕಸ್ಟಮರ್ ಒಬ್ರ ಮಗನು ನಿನ್ನದೇ ವಯಸ್ಸಿನವನು, 2 ತಿಂಗಳು ದೊಡ್ಡವನಷ್ಟೇ. ಇವತ್ತು ಅವನ್ ತಂದೆ ಬಂದು ವಿಚಾರಿಸಿದ್ರು ಸಂಬಂಧದ ಬಗ್ಗೆ. ನಿನಗೆ ತೊಂದರೆ ಇಲ್ಲ ಅಂದ್ರೆ ಅವರನ್ನ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಬರೋಕ್ ಹೇಳ ಅಂತ ಕೇಳ್ತಾರೆ. ಸರಿ ಅಪ್ಪ, ನನಗೆ ಏನು ಅಭ್ಯಂತರ ಇಲ್ಲ ಅಂತ ಹೇಳ್ತಾಳೆ ಪೃಥಾ. ಹೆಣ್ಣು ನೋಡೋ ಶಾಸ್ತ್ರದ ದಿನ ಅವಳ ತಾಯಿ ಪೃತಾಳನ್ನ ತುಂಬಾ ಚಂದವಾಗಿ ರೆಡಿ ಮಾಡಿದ್ರು. ತಿಳಿ ಗುಲಾಬಿ ಬಣ್ಣದ ಸೀರೆಯಲ್ಲಿ ಸಿಂಪಲ್ ಆಗೇ ಸುಂದರವಾಗಿ ಕಾಣ್ತಾ ಇದ್ಲು ಅವಳು. ಜ್ಯೂಸ್ ಟ್ರೇ ಹಿಡ್ದು ಹೊರಬಂದ ಪೃಥಾ ತಲೆ ಎತ್ತಿ ಹುಡುಗನನ್ನ ನೋಡಿದಾಗ ತನ್ನ ಕಣ್ಣುಗಳನ್ನೇ ನಂಬೋಕ್ಕಾಗ್ಲಿಲ್ಲ ಅವಳಿಗೆ. ಯಾಕೆ ಅಂದ್ರೆ ಸಾಕ್ಷಾತ್ ಶಶಿಧರ್ನೇ ಅಲ್ಲಿ ಕೂತಿದ್ದ ಹುಡುಗನಾಗಿ. ಅವನ ಕಣ್ಣಲ್ಲಿಯೂ ಆಶ್ಚರ್ಯ ಕಾಣ್ತಾ ಇತ್ತು. ಇಬ್ರಿಗೂ ಮಾತಾಡೋಕೆ ಸಮಯ ಕೊಟ್ಟಾಗ ಅವಳ ರೂಮ್ಗೆ ಕರ್ಕೊಂಡು ಹೋಗಿದ್ಲು ಅವನನ್ನ. ನನ್ ಗುರ್ತು ಸಿಕ್ತಾ ಅಂತ ಕೇಳ್ತಾಳೆ ಅವಳು. ಹ್ಞೂ, ಟಾಪರ್ನ ಹೇಗ್ ಮರೆಯೋದು ಅಂತ ನಸು ನಗ್ತಾನೆ ಶಶಿಧರ್. ಶಶಿಧರ್, ನಿಮ್ಗೆ ಈ ಸಂಬಂಧದ ಬಗ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ ತಾನೆ ಅಂತ ಕೇಳ್ತಾಳೆ ಪೃಥಾ.
ಏಕವಚನ ಬಹುವಚನಕ್ಕೆ ತಿರುಗಿತ್ತು. ಹಿರಿಯರಿಗೆ ಒಪ್ಪಿಗೆ ಆದ್ರೆ ನನ್ನದೇನೋ ಆಕ್ಷೇಪಣೆ ಇಲ್ಲ ಅಂತಾನೆ ಅವನು. ಅವನದ್ದು ಮೊದಲಿನ ಹಾಗೆ ಕಡಿಮೆ ಮಾತು ಈಗ್ಲೂ ಕೂಡ. ಇಬ್ಬರ ಕಡೆಯಿಂದಲೂ ಒಪ್ಪಿಗೆ ಸಿಕ್ಕ ಮೇಲೆ ಹತ್ರದಲ್ಲೇ ಇದ್ದ ಡೇಟ್ ಫಿಕ್ಸ್ ಮಾಡಿ ಮದುವೆ ವಾಲ್ಗ ಊದಿಸ್ಲಾಗಿತ್ತು. ಇತ್ತ ಪುರೋಹಿತರು ಗಟ್ಟಿ ಮೇಳ ಗಟ್ಟಿ ಮೇಳ ಅಂದಾಗ ಮತ್ತೆ ವಾಸ್ತವಕ್ಕೆ ಬಂದಿದ್ಲು ಪೃಥಾ. ಮೊದಲ ಪ್ರೀತಿಯನ್ನ ಮದುವೆ ಆಗೋ ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ನಿಜವಾಗ್ಲೂ ಭಾಗ್ಯಶಾಲಿ ಅವಳು. ಖುಷಿಯಿಂದನೇ ಅವನು ಕಟ್ಟೋ ತಾಳಿಗೆ ಕೊರಳೊಡ್ಡಿದ್ಲು. ಶಾಸ್ತ್ರಗಳೆಲ್ಲ ಮುಗ್ದು ಗಂಡನ ಮನೆ ಸೇರಿದ್ಲು ಪೃಥಾ. ಮೊದಲ ರಾತ್ರಿಯಂದು ಅವನ ಪಕ್ಕ ಕೂತು ಅವಳ ಪ್ರೀತಿಯ ವಿಷಯವನ್ನ ಅವನ ಮುಂದೆ ಬಿಚ್ಚಿಟ್ಟಿದ್ಲು. ಇಷ್ಟನ್ನು ಕೇಳಿದ ಅವನು, ಓಹೋ, ಅದಕ್ಕೋಸ್ಕರನೇನಾ ನೀವು ನನ್ನನ್ನ ಕಾಲೇಜಲ್ಲಿ ಹಾಗ್ ನೋಡ್ತಾ ಇದ್ದದ್ದು? ನಾನೆಲ್ಲೋ ನನ್ನನ್ನ ಕಾಂಪಿಟೇಟರ್ ಆಗಿ ನೋಡ್ತಾ ಇದ್ದೀರಾ, ನಾನು ಏನ್ ಮಾಡ್ತಾ ಇದ್ದೆ ಅಂತ ನನ್ನ ಮೇಲೆ ಕಣ್ಣಿಟ್ಟಿರ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೆ ಅಂತಾನೆ ಶಶಿಧರ್. ನಾನು ಸಹನಾ ಜೊತೆ ಮಾತಾಡುವಾಗ ನೀವು ಬೇಸರ ಮಾಡ್ಕೊಳ್ತಾ ಇದ್ದಿದ್ದು ನನ್ನ ಗಮನಕ್ಕೆ ಬಂದಿತ್ತು. ಆದ್ರೆ ಅದ್ರ ಬಗ್ಗೆ ಹೆಚ್ಚೇನೋ ಯೋಚಿಸೋಕೆ ಹೋಗಿರ್ಲಿಲ್ಲ ನಾನು. ಏನೇ ಆಗ್ಲಿ, ಈಗ ನೀನು ನನ್ನವಳು, ನಿನ್ನನ್ನ ಪ್ರೀತಿಸೋದು ನನ್ನ ಕರ್ತವ್ಯ ಅಂತ ಅವಳ ಹೆಗಲ ಸುತ್ತ ಕೈ ಹಾಕಿ ಹೇಳಿದ್ದ ಶಶಿಧರ್. ಮೊದಲ ಕ್ರಶ್ ಅನ್ನ ಜೀವನ ಸಂಗಾತಿಯಾಗಿ ಪಡೆಯೋದಕ್ಕಿಂತ ಅದೃಷ್ಟ ಬೇರೆ ಯಾವುದೂ ಇಲ್ಲ ಅಲ್ವಾ? ತನ್ನ ಮೊದಲ ಕ್ರಶ್ ಪ್ರೀತಿಯೇ ತನ್ನ ಜೀವನ ಸಂಗಾತಿಯಾಗಿ ಬಂದಿರೋದಕ್ಕೆ ಖುಷಿ ಪಡ್ತಾಳೆ ಪೃಥಾ.